Hi guys, hello, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಶಿವಮೊಗ್ಗ ಹೋಗ್ತಾ ಇದ್ದೀನಿ ಗೈಸ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಗೆ ನಮ್ಮ ಹಾಸ್ಟೆಲ್ಲಿ ಇವತ್ತು ಇಡ್ಲಿ ಇತ್ತು, ಇಡ್ಲಿ ಟಿಫನ್ ಮಾಡ್ಕೊಂಡು.
ಆಯ್ತು, ಆಮೇಲೆ?
ಅಷ್ಟರಲ್ಲಿ ನಮ್ಮ ಹುಡುಗ ಬಂದ ಗೈಸ್ ಕರ್ಕೊಂಡು ಹೋಗಕ್ಕೆ. ಶಿವಮೊಗ್ಗ ಏನಕ್ಕಪ್ಪ ಹೋಗ್ತಿದೀವಿ ಅಂದ್ರೆ ಕೋರ್ಟ್ ಇದೆ ಅಂತ ಒಂದು ಸ್ವಲ್ಪ ಹೋಗ್ತಾ ಇದೀವಿ. ಫೈನಲಿ ಕೋರ್ಟ್ ಹತ್ರ ಬಂದ್ವಿ ಗೈಸ್. ಈಗ ಹೋದ ತಕ್ಷಣ ನಾನು ಜ್ಯೂಸ್ ಅಂಗಡಿ ಕರ್ಕೊಂಡೋಗಿ ಒಂದು ಜ್ಯೂಸ್ ಕೊಡಿಸ್ದ ಗೈಸ್ ನಮ್ಮ ಫ್ರೆಂಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿಂದ ಗಾಡಿ ಎತ್ಕೊಂಡು ಸಹ್ಯಾದ್ರಿ ಕಾಲೇಜ್ ಹತ್ರ ಸ್ವಲ್ಪ ಕೆಲಸ ಇತ್ತು ಗೈಸ್, ಅದಕ್ಕೆ ಬಂದಿದ್ವಿ. ಕಾಲೇಜ್ ಒಳಗಡೆ ಬಂದೆ ಗೈಸ್. ಕಾಲೇಜ್ ಅಂತೂ ಫುಲ್ ಸೈಕ್ ಆಗಿದೆ. ಕಾಲೇಜ್ ಒಳಗಡೆ ಹೋಗ್ತಾ ಇದ್ರೆ ರೂಮ್ ಎಲ್ಲ ಖಾಲಿ ಇತ್ತು ಗೈಸ್. ನಾನೇ ಅದಕ್ಕೆ ಪಾಠ ಮಾಡೋಣ ಅಂತ ನಾನೇ ಕ್ಲಾಸ್ ತೊಗೊತಾ ಇದ್ದೀವಿ ಇವರಿಗೆ. ಕ್ಲಾಸ್ ಮುಗೀತು, ಹೊರಗಡೆ ಬಂದೆ ಗೈಸ್.
Congratulation brother.
College ಮುಗಿಸ್ಕೊಂಡು ಗೋಲ್ಗಪ್ಪ ತಿನ್ನಕ್ಕೆ ಬಂದಿದ್ದೀವಿ ನೋಡಿ ಗೈಸ್. ಹಂಗೆ ತಿನ್ಕೊಂಡು ಹಂಗೆ ಸೀದಾ ಹಾಸ್ಟ್ಲಿಗೆ ಬಂದ್ವಿ ಗೈಸ್. ವಿಡಿಯೋ ಅಷ್ಟೇ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.
ಅಷ್ಟೇ.